ನಮಸ್ಕಾರ ಕರ್ನಾಟಕ. ಈ ಒಂದು ಸಂಚಿಕೆಯಲ್ಲಿ ಏನು ವಿಷಯ ಬರ್ತಾ ಇದೆ ಅಂದರೆ, ಕಲಬುರಗಿನಲ್ಲಿ ಬಹುತೇಕ ರಸ್ತೆಗಳು ಮಾಡಿದ 3 ದಿನದಲ್ಲಿ ಗುಂಡಿಗಳು ಬಿದ್ದು ಹಾಳಾಗಿ ಹೋಗುವುದು ನೋಡಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ಅರಿವಿಗೆ ಇರ್ತಕ್ಕಂಥ, ಅನುಭವಕ್ಕಿರ್ತಕ್ಕಂಥ ವಿಷಯ. ಏನಾಗಿದೆ ಅಂದರೆ, ಕಲಬುರಗಿಗೆ ಒಂದು ದೊಡ್ಡದಾದ ರಿಂಗ್ ರಸ್ತೆ ಇದೆ. ರಾಮ ಮಂದಿರ, Kharge circle, Humnabad ring road, ಹೀಗೆಲ್ಲ ಆಳಂದ್ ರಿಂಗ್ ರೋಡ್ ಒಂದು ದೊಡ್ಡ ರಸ್ತೆ ಇದೆ. ಆ ರಸ್ತೆಗೆ ಸರ್ವಿಸ್ ರಸ್ತೆಯನ್ನು ನಿರ್ಮಿಸ್ತಿದ್ದಾರೆ. ಯಾರು ನಿರ್ಮಿಸ್ತಿದ್ದಾರೆ ಅಂದರೆ ನ್ಯಾಷನಲ್ ಹೈವೇ ಇಂಡಿಯಾ NHAI ಸಂಸ್ಥೆಯವರು ನಿರ್ವಹಿಸ್ತಿದ್ದಾರೆ. ಇದು ಖರ್ಗೆ ಸರ್ಕಲ್ ಹತ್ತಿರ ಈ ಕಡೆ ಹುಮ್ನಾಬಾದ್ ರೋಡಿಗೆ ಹೋಗೋ ಕಡೆ HDFC bank, Toyota, Karuna Toyota ಎದುರುಗಡೆ ಸರ್ವಿಸ್ ರಸ್ತೆ ಮಾಡ್ತಾ ಇದ್ದಾರೆ. ಅದನ್ನು ಕಂಡು ನಾನು ಇಷ್ಟೆಲ್ಲ ದುಮ್ಮಣ್ಣಿದೆ, ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ಲಿಕ್ಕೆ ಹೋದೆ. ಅಲ್ಲಿ ಯಾರು ಇಲ್ಲಿದು ಇಂಜಿನಿಯರು? ಯಾರೂ ಇಲ್ಲ. ಕಾಂಟ್ರಾಕ್ಟರ್ ಕಡೆ ಇಂಜಿನಿಯರ್ ಯಾರು? ಇಲ್ಲ. ಕಾಂಟ್ರಾಕ್ಟರ್ ಕಡೆ ಸೂಪರ್ವೈಸರ್ ಯಾರು? ಇಲ್ಲ. ಬಟ್ ಇಲಾಖೆ ಕಡೆ ಸೂಪರ್ವೈಸರ್ ಯಾರು? ಇಲ್ಲ. ಹಾಗಾದರೆ ಅಲ್ಲಿ ವಾಹನಗಳನ್ನು ಚಲಾಯಿಸುವವರು, ಯಂತ್ರಗಳನ್ನು ಚಲಾಯಿಸುವವರಿಗೆ ಈ ರಸ್ತೆಯ ಗುಣಮಟ್ಟ ಹೇಗೆ ಮಾಡಬೇಕನ್ನುವುದು ತಿಳಿದಿರುತ್ತದೆಯೇ? ಒಂದು ವೇಳೆ ತಿಳಿದಿರುತ್ತದೆ ಅಂತ ಹೇಳಿದಾಗ ಮತ್ತು ಇಂಜಿನಿಯರ್ಸ್ ಯಾಕೆ ಬೇಕು? ಆ ಪರಿಸ್ಥಿತಿಯನ್ನು ನೋಡದೆ ದುಮ್ಮಣ್ಣಲ್ಲಿ ಟಾರ ಹಾಕಲಿಕ್ಕೆ ರೆಡಿ ಇದ್ದಾರೆ. ಆ ವೆಟ್ ಮ್ಯಾಕ್ಸ್ ಹಾಕಲ್ಲಿಯೂ ಕೂಡ ಸಾಕಷ್ಟು ಮಣ್ಣು ಸೇರಿಕೊಂಡಿದೆ. ಇದರಿಂದ ರಸ್ತೆ ಹಾಳಾಗಿ ಹೋಗುವುದರಲ್ಲಿ ಸಂದೇಹವಿಲ್ಲ. ಈಗ ನೋಡ್ರಲ್ಲ, ರಾಮ ಮಂದಿರ ಕಡೆ ಹೋಗ್ತಕ್ಕಂಥ ಈ ಒಂದೇನು ರಾಜಾಪುರ್ ಕ್ರಾಸಿಂದ ರಾಮ ಮಂದಿರ ಕಡೆ ಹೋಗ್ತಕ್ಕಂಥ ರಸ್ತೆ, ಸರ್ವಿಸ್ ರಸ್ತೆ ಪೂರಾ ಗುಂಡಿ ಬಿದ್ದು ಹೋಗಿದೆ. ಕಾರಣ ಏನು? ಅಲ್ಲಿ ಯಾರೂ ಇದಕ್ಕೆ ಲಕ್ಷ್ಯ ಕೊಡೋದಿಲ್ಲ, ಗಮನ ಹರಿಸೋದಿಲ್ಲ. ರಸ್ತೆ ಹಾಳಾಗೋದಕ್ಕೆ ಕಾರಣ ಅದೇ. ಅಲ್ಲಿಂದ ನಾನು ನೋಡಿದೆ, ಯಾರು ಅಂತ ಕೇಳಿದೆ. ಈ ಒಂದು NHAI PD project director ಅವರು ನವೀನ್ ಅಂತಕ್ಕಂಥ ಸಾಹೇಬರಿಗೆ ಫೋನ್ ಹಾಯಿಸಿದೆ. ಸರ್, ಇಲ್ಲಿ ಹಿಂಗೆ ರಸ್ತೆ ನಡೀತಿದೆ, ತಮ್ಮ ಇಲಾಖೆದು? ಹೌದ್ರಿ, ನಮ್ಮದೇ. ಮತ್ತು ಇಲ್ಲಿ ಯಾರೂ ಇಲ್ವಲ್ಲ ಸರ್? ಸರ್ ಕಳಿಸ್ತೀನಿ ಅಂದರು. ನಾವು ಕೇಳಿದಾಗ ಕಳಿಸ್ತೀನಿ ಅಂತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಪ್ರಾಜೆಕ್ಟ್ ಡೈರೆಕ್ಟರ್ ಇದ್ದರೆ ರಸ್ತೆ ನಿರ್ಮಾಣ ಹೇಗೆ?
ಹಲೋ
ಸರ್ ನಮಸ್ತೆ.
ನಮಸ್ತೆ ಸರ್.
ನಾನು ಸಾಸಿ ಬೆನಕನಹಳ್ಳಿ ಅಂತ ಹೇಳ್ರಿ.
ಹಾಂ sir.
KK news director ಮಾತಾಡಿದ್ರಿ.
Okay sir.
ಇಲ್ಲಿ ಖರ್ಗೆ ಹತ್ರ ನಿಮ್ಮದು ಟಾರ್ ರೋಡ್ ನಡೆದಿದೆ.
ಹಾಂ ಸರ್, ಸರ್ವಿಸ್ ರೋಡ್ ನಡೀತದೆ. ಹಾಂ
ಸರ್ವಿಸ್ ರೋಡ್ ನಡೆದಿದೆ. ವೆಟ್ ಮ್ಯಾಕ್ಸ್ ಹಾಕ್ತಾ ಇದ್ದಾರೆ, ಹಿಂದೆ ಟಾರ್ ಹಾಕ್ತಾ ಇದ್ದಾರೆ.
ಹಾಂ
ಏನು ಸರ್?
ಟಾರ್ ಕೆಲಸ ಸ್ಟಾರ್ಟ್ ಮಾಡ್ಯಾರ ಸರ್ ಇವತ್ತು.
ಹೌದು, ಅದು ಹಿಂದೆ ಒಂದು ಕವರೇಜ್ ಹಾಕ್ತಾ ಇದ್ದಾರೆ.
ಓಕೆ ಸರ್.
ಬಟ್ ಅಲ್ಲಿ ಏನು ಅಂದರೆ ತಮ್ಮ ಇಲಾಖೆಯವರು ಇಂಜಿನಿಯರ್ ಆಗಲಿ ಸೂಪರ್ವೈಸರ್ ಆಗಲಿ ಯಾರೂ ಇಲ್ಲ.
ಸೂಪರ್ವಿಷನ್ ಕನ್ಸಲ್ಟೆಂಟ್ ಕಡೆಯಿಂದ ಇರ್ತಾರೆ ಸರ್, ನಾನು ಕಳಿಸ್ತೀನಿ ಸರ್.
ಸರ್ ಅಲ್ಲ, ಅದು ಕಳಿಸೋದು ಆಮೇಲೆ ಸಾಹೇಬ್ರೆ.
ಹಾಂ ಹಾಂ
ಸೊ ರಸ್ತೆ ಕೆಲಸ ನಡೆದಾಗ ಅಲ್ಲಿ ಇರ್ತಕ್ಕಂಥ ಸಂಬಂಧಿಸಿದ ಅಭಿಯಂತರರಿದ್ದರೆ ಆ ಕೆಲಸ ಚೆನ್ನಾಗಾಗುತ್ತೆ. ಈಗೆಲ್ಲ ಮಾಡಿದ ಎಲ್ಲ ಸರ್ವಿಸ್ ರೋಡ್ಗಳು ತೆಗ್ಗ ಬಿದ್ದಿದೆ. ಬಟ್ ಇದು ಆ ಮಣ್ಣಿನ ಮೇಲೆ ವೆಟ್ ಮ್ಯಾಕ್ಸ್ ಹಾಕ್ತಾ ಇದ್ದಾರೆ, ಮಣ್ಣಿದೆ
ಹ್ಞೂ. ಇಲ್ಲ ಸರ್, CTF ಮೇಲೆ ಹಾಕಬೇಕು.
ಅದು ವೆಟ್ ಮ್ಯಾಕ್ಸ್ ಮೇಲೆ ಡಸ್ಟ್ ಇದ್ರೂ ಕೂಡ ಹಾಗೆ ಟಾರ್ ಹಾಕ್ತಾರೆ, ರಸ್ತೆ ಹಾಳಾಗಿ ಹೋಗ್ಬಿಡ್ತದೆ. ಈಗ ಇಲಾಖೆಯವರು ಅಲ್ಲಿ ಇಲ್ಲ ಅಂದ್ರೆ ಕೆಲಸ ಹೇಗೆ ಮಾಡೋದು ಹೇಳಿ
ಇಲ್ಲ ಸರ್, ನಾನು ನಿಂದಿರ್ತೀನಿ ಸರ್, ಅದು ಸೂಪರ್ವಿಷನ್ ಕನ್ಸಲ್ಟೆಂಟ್ ಕಡೆಯಿಂದ ಕಳಿಸ್ತೀನಿ ಸರ್.
ನೋಡಿ ಸರ್.
ಇರ್ಬೇಕು ಯಾರು. ಆಯಿತು ಆಯ್ತು, thank you sir, thank you sir.
Okay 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 okay. ರಸ್ತೆ ಹಾಳಾಗ್ತಾ ಇದೆ. ಒಂದು ಬರೇ ಅವ್ರದೇ ಜವಾಬ್ದಾರಿ ಇಲ್ಲ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಸುಮ್ಮನೆ ಏನೇನೋ ತಗೊಂಡು ಜಗ್ಗಾಡ್ತಾರೆ, ಬಬಲ್ ಗಮ್ ಜಂಪದಂಗೆ. ಅದು ಹಾಂಗಾಯ್ತು, ಇದು ಹಿಂಗಾಯ್ತು, ಯಾರೋ ಒಬ್ರು ಏನೋ ಹೇಳಿಕೆ ಕೊಟ್ರೆ ಮತ್ತೊಬ್ರು ಹೇಳಿಕೆ ಕೊಡೋದು. ಅಪ್ಪ ಕಲಬುರಗಿಯ ನಾಯಕರುಗಳೇ, ಜನಪ್ರತಿನಿಧಿಗಳೇ, ನಿಮಗೆ ಮನವಿ ಮಾಡಿಕೊಳ್ತೇನೆ, ಯಾವುದೇ ಇಲಾಖೆಯ ಕಾಮಗಾರಿ ನಡೀಲಿ, ಯಾವುದೇ ಕಾಮಗಾರಿ ನಡೀಲಿ, ನಿಮ್ಮ ಹಿಂಬಾಲಕರನ್ನ, ನಿಮ್ಮ ಶಿಷ್ಯರನ್ನ, ನಿಮ್ಮ ಕಾರ್ಯಕರ್ತರನ್ನ ಅಲ್ಲಿಟ್ಟು ನೋಡಿ ಗಮನಹರಿಸಿ ಒಳ್ಳೆ ರೀತಿಯ ಕಾಮಗಾರಿಗಳನ್ನ ನಿರ್ವಹಿಸಿಕೊಂಡ್ರೆ ನಿಮಗೆ ಪುಣ್ಯ ಬರ್ತದ್ರಪ್ಪ. ಶಾಸಕರುಗಳಾಗಲಿ, ಸಚಿವರುಗಳಾಗಲಿ, ಯಾವುದೇ ನಿಗಮದ ಅಧ್ಯಕ್ಷರುಗಳಾಗಲಿ, ಯಾವುದೇ ಪಕ್ಷದ ಮುಖಂಡರುಗಳಾಗಲಿ, ಅಧ್ಯಕ್ಷರು ನಿಮ್ಗೆ ರಾಜಕೀಯ ಮಾಡೋದೇ ಅಲ್ಲ. ನೀವು ಪ್ರಥಮವಾಗಿ ಇಲ್ಲಿ ನಡೀತಕ್ಕಂಥ ಸರ್ಕಾರದ ಹಣ ಏನು ಖರ್ಚಾಗ್ತಾ ಇದೆ, ಜನರಿಗೆ ಏನು ಒಳ್ಳೇದಾಗ್ತದೆ, ಜನರಿಗೆ ಯಾರು ಕೆಟ್ಟದ್ದು ಮಾಡ್ತಾರೆ, ಅದ್ರ ಮ್ಯಾಗ ನಿಗಾ ವಹಿಸ್ಬೇಕು, ಅದರ ಕೆಟ್ಟದರ ವಿರುದ್ಧ ಹೋರಾಟ ಮಾಡಬೇಕು, ಒಳ್ಳೇದಕ್ಕೆ ಸಪೋರ್ಟ್ ಮಾಡಬೇಕು. ಆಮೇಲೆ ರಾಜಕಾರಣ ನೀವು ಮತ ಕೇಳಿ. ಬಟ್ ರಾಜಕೀಯ ಒಲುಮೆಗಾಗಿ ಯಾರೆದುರು ಯಾರೋ ಯಾರೆದುರು ಯಾರೋ ಸ್ಟೇಟ್ಮೆಂಟ್ ಕೊಡೋದಕ್ಕಿಂತಲೂ ತಾವುಗಳು ಎಲ್ಲರೂ ಈ ರಸ್ತೆ ನಿರ್ಮಾಣ, ಈ ಕಟ್ಟಡಗಳ ನಿರ್ಮಾಣ, ಜನರಿಗೆ ಸಿಗ್ತಕ್ಕಂಥ ಸೌಕರ್ಯಗಳು ಸಿಗ್ತಾ ಇಲ್ವೇ ಅಂತಕ್ಕಂಥ ಕೆಲಸವನ್ನ ನೋಡುವ ಕೆಲಸವನ್ನ ನೀವೆಲ್ಲರೂ ಮಾಡಿದರೆ ಕಲಬುರಗಿ ರಾಮರಾಜ್ಯ ಆಗ್ತದೆ. ಒಂದು ವೇಳೆ ಹೀಗೆ ನೀವು ಬೇವಾರಸಿ ಬಿಟ್ರೆ ನಿಮ್ಮ ರಾಜಕೀಯನೂ ಉಳಿಯಲ್ಲ, ಇಲ್ಲಿ ಜನರ ಆರೋಗ್ಯನೂ ಉಳಿಯಲ್ಲ. ಆಮೇಲೆ ದೇವರು ನಿಮಗೆ ಕೊಡ್ತಕ್ಕಂಥ ಗಿಫ್ಟ್ ನಿಮಗೆ ಗೊತ್ತಾಗ್ತದೆ. ಇದರೊಂದಿಗೆ ಈ ಸಂಚಿಕೆಯನ್ನ ಮುಗಿಸ್ತೇನೆ.